ಮಾನ್ಯ ಮುಖ್ಯಮಂತ್ರಿಗಳೇ, ಹದಗೆಟ್ಟ ಕಾನೂನು ಸುವ್ಯವಸ್ಥೆ ಮೊದಲು ಸರಿ ಮಾಡಿ, ನ್ಯಾಯವಾದಿಗಳಿಗೆ ಮತ್ತು ವಕೀಲರಿಗೆ ಸೂಕ್ತ ರಕ್ಷಣೆ ಮಾಡುವಂತ ಕೆಲಸ ಮೊದಲು ಮಾಡಿ, ಆಮೇಲೆ ನಿಮ್ಮ ಗ್ಯಾರಂಟಿ ಭಾಗ್ಯಗಳ ಕಡೆ ಗಮನ ಕೊಡಿ ಎಂದು ಶಿಡ್ಲಘಟ್ಟ ವಕೀಲರ ಸಂಘದ ಅಧ್ಯಕ್ಷ ನಾರಾಯಣಸ್ವಾಮಿ ಆಕ್ರೋಶ ವ್ಯಕ್ತಪಡಿಸಿದರು.
ವಕೀಲರ ಸಂರಕ್ಷಣೆ ಕಾಯ್ದೆ ಸಹ ಇಲ್ಲಿವರೆಗೂ ಜಾರಿ ತರಲಿಲ್ಲ. ಆದ್ರಿಂದ ಸಿದ್ದರಾಮಯ್ಯನವರೇ ಏನ್ ಮಾಡ್ತಾ ಇದ್ದೀರಾ? ಜಿ ಪರಮೇಶ್ವರವರೇ ಏನ್ ಮಾಡ್ತಾ ಇದ್ದೀರಾ? ಇಡೀ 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 ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಡ್ತಾ ಇದೆ. ಏನ್ ನೋಡ್ತಾ ಇದ್ದೀರಾ ನೀವು? ಇದಕ್ಕ ದಿನ ನೋಡ್ತಾ ಇಲ್ವಾ? ಖಾಲಿ ಆರು ಕಾಯ್ದೆಗಳು ನೋಡ್ತಾ ಇದ್ದೀರಾ, ಜಾರಿ ಕಾಂಗ್ರೆಸ್ ಗ್ಯಾರಂಟಿ ಎರಡು ನೋಡ್ತಾ ಇದ್ದೀರಾ ಅಷ್ಟೇ. ಅದು ಬಿಟ್ಟರೆ ಇನ್ನೇನು ಸು ಕಾನೂನು ಸುವ್ಯವಸ್ಥೆ ಏನಾಗಿದೆ ಅನ್ನೋದು ನೋಡ್ತಾ ಇಲ್ಲ, ಹದಗೆಟ್ಟಿದೆ. ಈಗಾಗಲೇ ಕ್ರಮ ತಗೊಂಡು ಮೊದಲನೇದಾಗಿ ಸೈಯದ್ ತನ್ವೀರ್ ಹುಸೇನ್ ಸಾಹೇಬರಿಗೆ ಅವರನ್ನ ಅಮಾನತು ಮಾಡಿ ವಕೀಲರಿಗೆ ನ್ಯಾಯ ಕೊಡಬೇಕೆಂದು ತಮ್ಮಲ್ಲಿ ಪ್ರಾರ್ಥನೆ.
ಎಸ್ ಎಸ್ಡಿಪಿಐ ಕಾರ್ಯಕರ್ತ ನೀಡಿದ ಸುಳ್ಳಿನ ದೂರಿನ ಮೇಲೆ ರಾಮನಗರ ಜಿಲ್ಲೆಯ ನ್ಯಾಯಾಲಯದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ವಕೀಲರ ಸಂಘದ ನಲವತ್ತು ವಕೀಲರ ಮೇಲೆ ಸುಳ್ಳು ಕೇಸ್ ದಾಖಲೆ ಮಾಡಿರುವ ಅಲ್ಲಿನ ಪಿಎಸ್ಐ ಸೈಯದ್ ಜಮೀರ್ ಹುಸೇನ್ ಅವರನ್ನ ಅಮಾನತುಪಡಿಸಲು ಆಗ್ರಹಿಸಿದರು. ಶಿಡ್ಲಘಟ್ಟ ನೂತನ ವಕೀಲರ ಸಂಘದ ಅಧ್ಯಕ್ಷ ನಾರಾಯಣಸ್ವಾಮಿ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡು ನ್ಯಾಯಾಲಯದ ಸಂಕೀರ್ಣದಿಂದ ತಾಲೂಕು ಕಚೇರಿಯವರೆಗೆ ಜಾಥಾ ಮೂಲಕ ಆಗಮಿಸಿ ಉಪ ತಹಸೀಲ್ದಾರ್ ಆಸಿಯಾ ಅವರಿಗೆ ಮನವಿಯನ್ನ ಸಲ್ಲಿಸಿ ಶೀಘ್ರವಾಗಿ ಸರ್ಕಾರಕ್ಕೆ ಕಳಿಸಲು ತಿಳಿಸಿದರು.
ಸೈಯದ್ ತನ್ವೀರ್ ಹುಸೇನ್ ರವರಿಗೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ಆ ಒಂದು ಒಂದು ಕಂಪ್ಲೇಂಟ್ ತನಿಖೆ ಮಾಡಿದಿರ ನಲವತ್ತು ಜನದ ಮೇಲೆ ವಕೀಲರ ಮೇಲೆ ಒಂದು ಎಫ್ ಐ ಆರ್ ಹಾಕಿದ್ದಕ್ಕೆ ಅಲ್ಲಿ ಸುಳ್ಳು ಎಫ್ ಐ ಆರ್ ಹಾಕಿ ನಲ್ವ ನಲವತ್ತು ಜನ ಏನು ಈ ಎಸ್ ಡಿ ಪಿ ಐ ಕಾರ್ಯಕರ್ತರ ಮೇಲೆ ಏನ್ ಮಾಡಿದ್ದಾನೆ ಏನಿಲ್ಲ ಅಂತ ತನಿಖೆನೇ ಮಾಡ್ದಿರಾನೆ ಎಫ್ ಐ ಆರ್ ಮಾಡಿದ್ದಾನೆ. ಅದು.
ಮಾಡಿರ್ತಕ್ಕಂಥ ಹೇ ಕೃತ್ಯಕ್ಕೆ ರಾಮನಗರ ವಕೀಲರ ಸಂಘ ಅವರ ಬಗ್ಗೆ ಕ್ರಮ ತಗೊಂಡಿದ್ದಕ್ಕೆ ಆ ವಕೀಲ ರಾಮನಗರದಲ್ಲಿ ಇರ್ತಕ್ಕಂಥ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಪದಾಧಿಕಾರಿಗಳು, ಇತರೆ ನ್ಯಾಯವಾದಿಗಳ ಮೇಲೆ, ವಕೀಲರ ಮೇಲೆ ಒಂದು ಸುಳ್ಳು ಮೊಕ ಮೊಕದ್ದಮೆ ಕೊಟ್ಟು ಅವ್ರ
ಹೋರಾಟಕ್ಕೆ.
ಎಸ್ಡಿಪಿಐಗೆ ಧಿಕ್ಕಾರ. ಕೊಟ್ಟಿದ್ರು ಸಹ ಮೂರ್ನಾಲ್ಕು ದಿನಗಳ ಹಿಂದೆ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ಇದುವರೆಗೂ ಸಹ ಯಾವುದೇ ಕ್ರಮ ಕೈಗೊಳ್ಳದೇ ಇರೋದ್ರಿಂದ ಈ ದಿನ ರಾಮನಗರ ಜಿಲ್ಲಾ ವಕೀಲರು ನಲವತ್ತು ಜನ ಮೇಲೆ ಎಫ್ಐಆರ್ ಮಾಡಿರೋದು ದೊಡ್ಡ ವಿಚಾರ ಅಲ್ಲ. ನಾಳೆ ದಿನ ಯಾವುದೇ ವಕೀಲರ ಸಂಘದಲ್ಲಿ ಯಾವುದೇ ಸಂಘಟನೆಯವರು ಬಂದು ಏನೇ ಗಲಾಟೆ ದಾಂಧಲೆ ಮಾಡಿದ್ರು ಸಹ ಈ ರೀತಿ ಸಂಶಯ ಇದೆ. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ದಿನ ಇಡೀ ರಾಜ್ಯದ ನೂರ ತೊಂಬತ್ಮೂರು ಅಸೋಸಿಯೇಷನ್ಗಳಿಗೂ ಸಹ ಬಾರ್ ಕೌನ್ಸಿಲ್ ಇಂದ ಮಾಹಿತಿ ಕೊಟ್ಟು ಎಲ್ಲರೂ ಸಹ ಈ ವಿಚಾರವಾಗಿ ಪ್ರೊಟೆಸ್ಟ್ ಮಾಡಬೇಕು, ನಾವು ಹೋರಾಟ ಮಾಡಬೇಕು, ಈ ಅದೇ ರೀತಿಯಾಗಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಖಂಡಿಸಬೇಕು ಅಂತ ಹೇಳ್ತಾ
ಮತ್ತೆ ಮೆಂಬರ್ಶಿಪ್ ಹೇಗ್ ಬಂತು ಅಂತಂದ್ರೆ, ಏನು ಮಾತೃ ಸಂಘ ಇರುತ್ತೆ, ಆ ಮಾತೃ ಸಂಘ ಮೆಂಬರ್ಶಿಪ್ ನ ಏನು ಆ ಸಂಘಟನೆಯದ್ದು ಅಸೋಸಿಯೇಷನ್ ರಿನ್ಯೂವಲ್ ಆಗೋಕ್ಕೂ ಮೊದಲೇನೆ ಈ ಚಾಂದ್ ಪಾಷ ಇನ್ನೊಂದು ಐದು ಜನ ಅಡ್ವೊಕೇಟ್ಸ್ ಸೇರ್ಕೊಂಡು ಇನ್ನೊಂದು ಕೌಂಟರ್ ಬಾರ್ ಅಸೋಸಿಯೇಷನ್ ರೆಡಿ ಮಾಡ್ಕೊಂಡ್ಬರ್ತಾರೆ. ಇದೊಂದು ಸಮಸ್ಯೆಯಾಗಿ ಉಳಿಯುತ್ತೆ. ಅವರು ಏನು.
ಮಂತ್ರವನ್ನ ಜಪಿಸ್ತಾ ನ್ಯಾಯಾಲಯದ ಮುಂಭಾಗದಿಂದ ತಹಶೀಲ್ದಾರ್ ಅವರ ಕಚೇರಿವರೆಗೂ ಹೋಗಿ ಮಾನ್ಯ ಗೃಹ ಮಂತ್ರಿಗಳಿಗೆ ಮತ್ತು ಈ ವಕೀಲರ ಸಂರಕ್ಷಣಾ ಕಾಯ್ದೆಯನ್ನ ಜಾರಿಗೆ ತರಬೇಕು, ವಕೀಲರ ಸಂರಕ್ಷಣೆಗೋಸ್ಕರ ಇರುವಂತಹ ಆಕ್ಟ್ ಜಾರಿಗೆ ಬರಬೇಕು ಅಂತ ಒತ್ತಾಯಿಸುವುದರ ಮೂಲಕ ನಾವೆಲ್ಲರೂ ಸಹ ಆ ಈ ಸಂಘಟನೆ ಈ ಒಂದು ಪ್ರತಿಭಟನೆಗೆ ಸಹಕಾರ ಕೊಡಬೇಕು ಅಂತ ನಾವೆಲ್ಲ ಕೇಳ್ಕೊತಾ ಇದೀವಿ. ಅದೇ ರೀತಿಯಾಗಿ ಎಲ್ಲರೂ ಸಹ ಒಗ್ಗೂಡ್ಕೊಂಡು ಹೋಗಿ ತಹಶೀಲ್ದಾರ್ ತಹಶೀಲ್ದಾರ್ ಮುಖಾಂತರ ಸರ್ಕಾರಕ್ಕೆ ಒಂದು ಮನವಿಯನ್ನ ಸಲ್ಲಿಸಿ ಬರಬೇಕು ಅಂತ ಈ.
ಮಾತಾಡಿದ್ದೆ.